ಹೊಟ್ಟೆಗೆ ಸಂಬಂಧಪಟ್ಟ ಏನೇ ಕಾಯಿಲೆ ಆದ್ರೂ ವಾಸಿ ಆಗುತ್ತೆ. ಹಿಂಗೆ ಮಾತು ಮರ್ಡರ್ ಮಾಡ್ಬಿಡೋಣ. ಕಟ್ ಮಾಡೋ ಸಹ ಹೇಳ್ಕೊಡ್ತಿದ್ದೀನಿ ನೋಡಿದ್ರ. ಅಷ್ಟು ಪರ್ಗೆಟ್ಟಿದ್ಯಾ ಊಟಕ್ಕೆ? ಏನ್ ತಿಂದ್ರು ವಾಮಿಟು ವಾಮಿಟು ಬರೋದ್ ಬೇಗ ಹೇಳು. ನಾನು ಮಿಷಿನ್ ತರ ಕೆಲಸ ಮಾಡ್ತಿದ್ದೀನಿ ಈಗ. ಕಣ್ ಮುಚ್ಚ್ ಕಣ್ಬಿಡೋಷ್ಟ್ರಲ್ಲಿ 7:30. ತಲೆನೋವರ ಭೂಕಂಪ ಆಗ್ಲಿ ನಾನು ಮಾತಾಡೋದು ನಿಲ್ಸಲ್ಲ. ಹಾಗಲಕಾಯಿ ನಿಮಗೆ ತೆಂಗಿನಕಾಯಿ ಬೇಡ ಅಂದ್ರೆ ಕಡಲೆ ಬೀಜ ಬೇಕಾದ್ರೂ ಹಾಕೋಬೋದು. ಜೀವ ಬಾಯಿಗೆ ಬಂದೇ ಹೊತ್ತೆ ಇವತ್ತು. ಯಾವ್ದೋ ನಿಯತ್ತಾಗಿ ದುಡ್ದು ತಿಂತಿದೀವಾ ಅಷ್ಟು.
ಸೂಪರ್ ಆಗಿದೆ.
ಏನೋ ಬಿಸ್ಲು ಕಾಯ್ತಿದ್ದಿ, ಎಲ್ಲಿ ಕತ್ಕೊ ಬಂದಪ್ಪಿ? ಇದು ಯಾವ ತರ ಬೈಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಟಾರ್ಚರ್ ಕೊಡೋಣ ಅನ್ಕೊಂಡಿದೀನಿ ಶಿವಾಗೆ. ಸರಿ ಮುಖ ಕೆಳಗ್ ಮಾಡು. ರಾತ್ರಿನೇ ಡಿಸೈಡ್ ಮಾಡ್ತೆ ಕೆಳಗೆ ಕುಳಿಸ್ಬಾರ್ದು ಅಂತ.
ಏಯ್ ನಾಟಕ ಮಾಡಬೇಡ ನಿಮ್ಗೆ. ಇವಾಗ ಕೈ ಮತ್ತೆ ದೇವಣ್ಣ ಕೈ ನೋವು,
ದೇವರಣೆ ಕೈ ನೋವು ಗಂಟ್ಲಲ್ಲಿ ಸಿಕ್ಕಾಕೊಂಡು ಸತ್ತೋದ್ರೆ ಯಾರ್ ಜವಾಬ್ದಾರಿ?
ನಮ್ಮ ಕೈ ನೋವು.
ನಮಗೂ ನಾಳೆಯಿಂದ ಫುಲ್ ಚಳಿ ಜ್ವರ ಬರ್ತೈತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಇವತ್ತು ಗುರುವಾರ. ನಿನ್ನೆ ಮಾಡ್ಕೊಂಡಿದ್ದೆ ಎಡವಟ್ಟಿಗೆ ಸಾಕಾಗೋಯ್ತು, ತಲೆನೋವು ಬಂದ್ಬಿಡ್ತು ಫ್ರೆಂಡ್ಸ್. ನಿನ್ನೆ ಗುರುವಾರ ಅಂದ್ಬಿಟ್ಟು ಎಲ್ಲ ಎದ್ದು ಬಿದ್ದು ಕೆಲಸಗಳೆಲ್ಲ ಮಾಡ್ಕೊಂಡೆ, ಬೇಜಾರಾಯ್ತು. ಇವತ್ತು ಆರಾಮಾಗಿ ಮಾಡ್ಕೋಬೋದು ಅಂತ ಅನ್ಕೊಂಡು ನೆನ್ನೆ ಬೇಜಾರು ಮಾಡ್ಕೊಂಡೆ. ಆಮೇಲೆ ಗೊತ್ತಾಯ್ತು ಇವತ್ತು ಕೆಲಸ ಜಾಸ್ತಿ ಇರುತ್ತೆ. ನರ್ಸರಿ ಓನರ್ ಬರ್ತಿದಾರಲ್ಲ, ಹಂಗಾಗಿ ಅವ್ರ ಮನೆ ಕೆಲಸ, ಅವ್ರ ಮನೆ ಕ್ಲೀನ್ ಮಾಡೋದು ಅದು ಇದು ಕೆಲಸ ಜಾಸ್ತಿ ಇರುತ್ತೆ. ಮೋಸ್ಟ್ಲಿ ದೇವರೇ ನನಗೆ ಮರು ಕಾಯಿಲೆ ಕೊಟ್ಟು ಒಳ್ಳೇದು ಮಾಡ್ದ ಅಂತ ಅನಿಸ್ತು. ನಿನ್ನೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಾಳೆ ಪೂಜೆ ಮಾಡ್ಕೊಂಡ್ರಾಯ್ತು. ಇವತ್ತು ಬೆಳಗ್ಗೆ ಟಿಫನ್ಗೆನೆ ಸೊರೆಕಾಯಿ ಫ್ರೆಂಡ್ಸ್. ಸೊರೆಕಾಯಿ ನಾರ್ಮಲ್ ಆಗಿ ಬೇಳೆ ಸಾರು, ಪಲ್ಯ ನಮ್ಮ ಕಡೆ ಮಾಡೋದು, ಇವೆರಡು ಜಾಸ್ತಿ ಮಾಡ್ತಾರೆ. ಆದ್ರೆ ನಾನು ಇದನ್ನ ಹಾಲು ಸಾರು ಮಾಡ್ತಾ ಇದ್ದೀನಿ, milksambar ಚೆನ್ನಾಗಿರುತ್ತೆ. ಪಡ್ಲಕಾಯಲ್ಲಿ ಜಾಸ್ತಿ ಮಾಡೋದು, ಆದ್ರೆ ನಾನು ಈ ಕಾಯಿಲೂ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗ್ ಬರುತ್ತೋ ಏನೋ. ಒಂದು ಅಡ್ವಾಂಟೇಜ್ ಏನಂದ್ರೆ ಫ್ರೆಂಡ್ಸ್, ಈರುಳ್ಳಿ ಟೊಮೊಟೊ ಹಾಕಂಗಿಲ್ಲ ಈ ಸಾಂಬಾರ್ಗೆ, ಅದೇ ಬೆಸ್ಟು. ಈರುಳ್ಳಿ ಟೊಮೊಟೊ ರೇಟ್ ಯಾವಾಗ ಜಾಸ್ತಿ ಇರುತ್ತೋ ಅವಾಗೆಲ್ಲ ಈ ಸಾಂಬಾರ್ ಮಾಡ್ಕೊಳ್ಳಿ. ನಿಮಗೆ ಶೇರ್ ಮಾಡ್ಕೊಳ್ತೀನಿ ನನ್ನ ಸ್ಟೈಲು ಸೊರೆಕಾಯಿ ಹಾಲು ಸಾಂಬಾರ್ ಹೆಂಗಿರುತ್ತೆ ಅಂತ. ಸೊರೆಕಾಯಿ ಇಲ್ಲಾಂದ್ರೆ ಪಡವಳಕಾಯಿ ಆದ್ರೂ ಹಾಕೋಬೋದು. ಇವೆರಡು ಸಾರಲ್ಲೇ ಹಾಲು ಸಾರು ಮಾಡೋದು. ಮತ್ತೆ ಮಜ್ಜಿಗೆ ಸಾರು ಮಾಡ್ತಾರೆ ಇದರಲ್ಲಿ. ಅದನ್ನ better luck next time try ಮಾಡೋಣ. ಅಯ್ಯೋ, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಇವತ್ತು ಮಾರ್ನಿಂಗ್ ಟಿಫನ್ ಮತ್ತೆ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತೀನಿ. ಇವತ್ತು ಫುಲ್ ಬಿಸಿ, ಗೊತ್ತಿಲ್ಲ ಸಂಜೆ ಕಂಟಿನ್ಯೂ ಮಾಡ್ಕೊಳಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಈ ಸಾಂಬಾರ್ಗೆ ಒಣಗಿರೋ ಅವರೆಕಾಳು ನೆನ್ಸಿಟ್ಕೊಂಡಿದ್ದೀನಿ. ಹುರ್ದಿ ಹಾಕೋಬೋದು, ಕಡಲೆಕಾಳು ಅವರೆಕಾಳು ಹುರಿದು ಹಾಕೋಬೋದು, ನೆನ್ಸಿ ಹಾಕೋಬೋದು. ಹುರ್ದಿ ಹಾಕೊಂಡು ಮಾಡಿದ್ರೆ ಬೇಗ ಆಗುತ್ತೆ, ನೆನ್ಸಾಕಿದ್ರು ಬೇಗ ಆಗುತ್ತೆ. ನನಗೆ ನೆನ್ಸಾಕಿದ್ರೆ ಇಷ್ಟ, ಅದಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದೀನಿ. ಮೊದಲು ಸೋರೆಕಾಯಿನ ಕಟ್ ಮಾಡ್ಕೋಬೇಕು. ಇದ್ರೊಳಗಡೆ ಸಿಪ್ಪೆ ಎಲ್ಲ ತೆಗಿಬೇಕು. ಸೋರೆಕಾಯಿ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್. ಎಲ್ಲಾದ್ರೂ ಸಿಕ್ಕರೆ ತಗೊಬಂತೀನಿ, ಎಲ್ಲಾದ್ರೂ ಸಿಕ್ಕಿದ್ರೆ ಅಲ್ಲ, ಸಿಕ್ಕೇ ಸಿಗುತ್ತೆ ತರಕಾರಿ ಅಂಗಡಿಗಳಲ್ಲಿ, ಮಾರ್ಕೆಟಲ್ಲೆಲ್ಲ. ಇದೇನಕ್ಕೆ ಅಂದ್ರೆ ಹೊಟ್ಟೆಲಿ ಏನೇ ಹುಣ್ಣಾಗೋದು ಅಂತ ಹೇಳ್ತಾರೆ. ಅಂದ್ರೆ ಏನಾದ್ರೂ ಗಾಯ ಆದ್ರೆ ಕರಳಲ್ಲಿ ಏನಾದ್ರು ಮತ್ತೆ ಹುಣ್ಣಾದ್ರೆ, ಮತ್ತೆ ಜಾಸ್ತಿ ಹೊಟ್ಟೆನೋವು ಬರ್ತಾ ಇರುತ್ತೆ ನೋಡಿ ಫ್ರೆಂಡ್ಸ್ ಹೆಣ್ಮಕ್ಳಿಗೆ. ಅವರು ಸೋರೆಕಾಯಿ ಪಲ್ಯ, ಸೋರೆಕಾಯಿ ಜ್ಯೂಸು, ಮತ್ತೆ ಸೋರೆಕಾಯಿ ಸಾಂಬಾರು ಅದು ಇದು ಮಾಡ್ಕೊಂತೀನಿ, ಕಮ್ಮಿ ಆಗುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟ ಏನೇ ಕಾಯಿಲೆ ಆದ್ರೂ ವಾಸಿ ಆಗುತ್ತೆ. ಹಿಂಗೆ ಮಾತಾಡ್ಕೊಂಡು ಈ ಥರ ಸಿಪ್ಪೆ ಒಳಗೆ ಇರೋದೆಲ್ಲ ಹಾಕ್ಬಿಡ್ತೀನಿ. ಹಾಕಿದ್ರು ಏನಾಗಲ್ಲ, ಎಳೆಯದೆ ಕಾಯಿ.
ಆದ್ರೂ ಅಷ್ಟೊಂದು ದುರಾಸೆ ಬೇಡ, ಎಲ್ಲ ತೆಗ್ದು ಹಾಕೋಣ ಸಿಪ್ಪೆ ಎಲ್ಲ. ಒಂದು ಕಾಯಿ ಇದೆಯಲ್ಲ ಸಾಕು ಇಬ್ಬರಿಗೂ. ನನ್ನ ಫೇವ್ರೇಟ್ ಈ ಸಾರು. ಮೆಣಸು ಹಾಕಿ ಮಾಡೋ ಸಾಂಬಾರು ನನಗೆ ಜಾಸ್ತಿ ಇಷ್ಟ ಆಗ್ತೈತೆ, ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೋಸ್ಕರ ಹಾಲು, ಮೆಣಸು, ತೆಂಗಿನಕಾಯಿ ತೋರಿಸ್ತೀನಿ ಏನೇನು ತಗೊಂಡಿದ್ದೀನಿ ಅಂತ. ಮೊದಲು ಸೋರೆಕಾಯಿನ ಮರ್ಡರ್ ಮಾಡಿಬಿಡೋಣ. ಶಿವತ್ತು ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ, ಫುಲ್ ಬ್ಯುಸಿ ಆಗೈತೆ ಇವತ್ತಂತೂ. ನೋಡೋಣ. ಈ ಥರ ಕಟ್ ಮಾಡಲೇಬೇಕು ಅಂತ ಸೋರೆಕಾಯಿ ಏನಿಲ್ಲ, ಇದು ನನ್ನ ಎಕ್ಸ್ಪಿರಿಮೆಂಟ್ಸ್ ಮೇಲೆ ಕಟ್ತಾ ಇರೋದು. ದೊಡ್ಡ ದೊಡ್ಡದನ್ನೇ ಕಟ್ ಮಾಡ್ಕೋಬೇಕು, ಸ್ವಲ್ಪ ತೀರಾ ಸಣ್ಣ ಕಟ್ ಮಾಡಿದ್ರೆ ಹಾಲು ಸಾರಲ್ಲಿ ಕಲ್ಸ್ ಹೋಗ್ಬಿಡ್ತೈತೆ. ಕಾಯಿ ಕಾಯಿ ಸಿಗ್ಬೇಕು ತಿನ್ನೋಕ್ಕೆ, ಅವಾಗ ಸೂಪರ್ ಆಗಿರ್ತೈತೆ. ನಾನು ಹೇಳ್ದಂಗೆ ಕಟ್ ಮಾಡಿ ಫ್ರೆಂಡ್ಸ್. ಕಟ್ ಮಾಡೋದು ಸಹ ಹೇಳ್ಕೊಡ್ತಿದ್ದೀನಿ ನೋಡಿದ್ರಾ. ಒತ್ತಿನೇ ಎದ್ದು ಹಾಗಲಕಾಯಿ ಸಾರು ಅನ್ನ ತಿಂದೆ, ಈಗ ಅಡುಗೆ ಮಾಡ್ತಾ ಇದ್ದೀನಿ ಬಾ. ಮೊನ್ನೆ ಮಾಡಿದ ಹಾಗಲಕಾಯಿ ಸಾರು ಅನ್ನ ತಿಂದೆ ಫ್ರೆಂಡ್ಸ್, ಬೆಳಗ್ಬೆಳಗ್ಗೆಲ್ಲ 8:30 ತಿಂದೆ, ಈಗ 9 ಗಂಟೆ. ಏನಪ್ಪ?
ಏನು ಮಾತಾಡ?
ಏನಿಲ್ಲ, ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ದೆ.
ಮತ್ತೆ
ಆಯ್ತು ಇರಪ್ಪ, ಬೇಗ ಬೇಗ ಮಾಡ್ತಾ ಇದ್ದೀನಿ ಸ್ವಾಮಿ.
ನಾನು ಊಟ ತಿನ್ನು ಹಾಕ್ತೀನಿ ಈಗ.
ಯಾವ ನಾಷ್ಟ ತರಬೇಡ, 10 ನಿಮಿಷದಲ್ಲಿ ಅಡುಗೆ ಮಾಡ್ತೀನಿ ಇರು. 10 ನಿಮಿಷದಲ್ಲಿ ನನ್ನ ಮಾತುಕತೆ ಮುಗಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ತೆಂಗಿನಕಾಯಿ ಕೊಡೋಕ್ಕೆ, ತೆಂಗಿನಕಾಯಿ.
ಹಾಂ, ತೆಂಗೆ ತಿಂತೀಯಾ? ಅಷ್ಟು ಪರ್ಗೆಟ್ಟಿದ್ಯಾ ಊಟಕ್ಕೆ? ನಾನು ನೆನ್ನೆಲ್ಲ ಕೆಲಸ ಮಾಡಿ ಸುಸ್ತಾಗಿದ್ದಲ್ಲ ಫ್ರೆಂಡ್ಸ್, ಅದಕ್ಕೆ ಜಾಸ್ತಿ ನಿದ್ದೆ ಮಾಡಿದೆ ಅಷ್ಟೇ. ಇವತ್ತು 7:30 ಎದ್ದಿದ್ದೀನಿ. ಅದು ಈ ಥರ ಎಡವಟ್ಟಾಗೈತೆ. ತೆಂಗಿನಕಾಯಿ ಇಲ್ಲ ಅಂದರೆ ಕಡಲೆ ಬೀಜ ಹಾಕೊಳ್ಳಿ ಫ್ರೆಂಡ್ಸ್, ಸೂಪರಾಗಿ ಬರ್ತೈತೆ ಅದೂ. ನಂಗೊಂದು ಸ್ವಲ್ಪ ಪಿತ್ತ ಜಾಸ್ತಿ ಆಗ್ಬಿಟ್ಟೈತೆ ಇತ್ತೀಚೆಗೆ, ಏನು ತಿಂದ್ರು ವಾಮಿಟು ವಾಮಿಟು ಬರೋ ಥರ ಆಗ್ತೈತೆ, ಬರ್ತಾ ಇಲ್ಲ. ಕಿರಳಿಕಾಯಿ ಎಲ್ಲಾರ ತಂದರೆ ಸಿಕ್ಕಿದ್ರೆ ತಂದು ತಿನ್ನಬೇಕು. ಮಸಾಲೆನ ಒಗ್ಗರಣೆ ಮಾಡ್ಕೊಳಂಗಿರಲ್ಲ ಇದಕ್ಕೆ, ಹಸಿ ಮಸಾಲೆನೇ ಎಲ್ಲ ರೆಡಿ ಮಾಡ್ಕೊಂಡು ರುಬ್ಬೋದು, ಅವೆರಡು ಬೇಯಿಸೋದು, ಕಲಸೋದು ಅಷ್ಟೇ. ಎರಡೇ ವಿಸಿಲ್ ಸಾಂಬಾರು ರೆಡಿ. ಏನಪ್ಪಾ ಇದಕ್ಕೆ ಮುದ್ದೆ ಆಗಲಿ ಅನ್ನ ಆಗಲಿ ಸೂಪರ್ ಆಗಿರ್ತೈತೆ. ಈ ಸಾಂಬಾರ್ ಹೆಂಗಂದ್ರೆ ಫ್ರೆಂಡ್ಸ್, ಇವಾಗ ಮಾಡಿಟ್ಬಿಟ್ಟು ಸಾಯಂಕಾಲ ತಿನ್ಬೇಕು, ಹಂಗೆ ಸೂಪರ್ ಆಗಿರ್ತೈತೆ, ಅಮೃತ ಥರ. ಚೆನ್ನಾಗಿ ನೆಂದಿರ್ತೈತಲ್ಲ, ನೆಂದಿರೋದು ಅನ್ನಲ್ಲ, ತಂಗ್ಲಾಗಿರ್ತೈತಲ್ಲ, ಸೂಪರ್ ಇರ್ತೈತೆ. ತೆಂಗಿನಕಾಯಿ ಹಾಕಿದ್ರೆ ಕೆಲವ್ರಿಗೆ ಅಜೀರ್ಣ ಆಗ್ತೈತೆ, ಅಂಥವ್ರು ಕಡಲೆ ಬೀಜ ಹಾಕ್ಕೊಳ್ಳಿ. ಹುರ್ದಲ್ಲ ಹಸಿದು ಹಾಕೋಬೋದು, ಹುರ್ದು ಹಾಕೋಬೋದು, ಹಸಿದು ಹಾಕೋಬೋದು. ರುಬ್ಬಕ್ಕೆ ನಿನ್ಗೆ ಸಾಂಬಾರ್ ಖಾರ ಬೇಕಾ ಕಮ್ಮಿ ಖಾರ ಕಮ್ಮಿ ಬೇಕಾ? ಏನೇನು ಮಾತಾಡ್ತಿದ್ದೀನೋ ಅರ್ಜೆಂಟಲ್ಲಿ. ಕುಮಾರ್, ಖಾರ ಜಾಸ್ತಿ ಬೇಕಾ ಕಮ್ಮಿ ಬೇಕಾ? ಬೇಗ ಹೇಳು, ನಾನು ಮಿಷಿನ್ ಥರ ಕೆಲಸ ಮಾಡ್ತಿದ್ದೀನಿ ಈಗ. ಈ ಲೇಟಾಗಿ ಎದ್ದೊಳೋದು ಯಾಕೆ, ಈ ವನವಾಸ ಯಾಕೆ?
5:30ಗೆ ಎದ್ದು ಚಳಿ ಆಗ್ತೈತಲ್ಲ, ಇನ್ನೊಂದು 5 ನಿಮಿಷ ಮಲ್ಕೊಳ್ಳೋಣ ಅಂದ್ಬಿಟ್ಟು ಕಣ್ಮುಚ್ಚ್ ಕಣ್ಬಿಡೋಷ್ಟ್ರಲ್ಲಿ 7:30. ನಿದ್ದೆನೇ ಮಾಡಲಿಲ್ಲ, ಸುಮ್ಮನೆ ಹಿಂಗೆ ಕಣ್ಮುಚ್ಚ್ ಕಣ್ಬಿಟ್ಟೆ ಅಷ್ಟೇ. ಅದಕ್ಕೆ ಹೇಳೋದು ಟೈಮ್ ಯಾರಿಗೂ ಕಾಯಲ್ಲ ಅಂತ. ತನಪೆ ನಮ್ಮ ಸ್ಟೈಲು ಮತ್ತು ನನ್ನ ಸ್ಟೈಲ್ ಅನ್ಕೊಳ್ಳಿ ಫ್ರೆಂಡ್ಸ್, ಇದನ್ನು ನನ್ನ ಸ್ಟೈಲು ಅಡುಗೆ ಇದು. ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ. ನಾನು ಮಾಡೋ ಥರ ಅಲ್ಲದೆ ಬೇರೆ ಥರ ಮಾಡಿದ್ರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮು ತಂದ್ಬಿಟ್ಟು ನಾವು ನೀವು ಹೇಳ್ದಂಗೆ ಮಾಡ್ತೀನಿ ನಾನು. ನೋಡುವ ಅದು ಹೆಂಗೆ ಟೇಸ್ಟ್ ಬರುತ್ತೆ, ನಿಮ್ಮ ಕಡೆ ಹೆಂಗೆ ಮಾಡ್ತೀರಾ ಏನು ಅಂತ. ಕೆಲವು ಕಡೆ ಹಾಲು ಸಾರು ಅಂದ್ರೆ ಗೊತ್ತಿರಲ್ಲ, ಅಂಥವ್ರು ಟ್ರೈ ಮಾಡಿ. ಏನು ಹೊಸ ಐಟಮ್ಸ್ ಏನು ತಂದಕ್ಕಂಗಿರಲ್ಲ, ಮನೇಲಿರೋ ಐಟಮ್ಸ್ಗಳಲ್ಲೇ ಮಾಡೋದಷ್ಟೇ. ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ಬೇಕಾ? ತಗೊಳ್ಳಿ ತಿನ್ನಿ, ಹೋಗ್ಲಿ ಬಿಡು, ಹಂಗೆ ಇರಲಿ. ನಮ್ಮ ಫ್ರೆಂಡ್ಸ್ ಕೊಬ್ಬರಿ ಮಿಠಾಯಿ ಕೇಳವ್ರೆ, ನಾನು ಮಾಡ್ಕೊಡ್ತೀನಲ್ಲ, ಮಾಡಿ ತೋರಿಸ್ತೀನಿ ಎಲ್ಲ ಅಡುಗೆಗಳು. ನೀವೇನಾದರೂ ಕೇಳ್ತೀರಾ ಫ್ರೆಂಡ್ಸ್ ಏನಾದರೂ ಅಡುಗೆ ಟ್ರೈ ಮಾಡಿ ಅಂತ? ಅವಾಗ ಮನೇಲಿ ಐಟಮ್ಸ್ ಇದ್ದರೆ ತಕ್ಷಣ ಮಾಡ್ಬಿಡ್ತೀನಿ, ಇಲ್ಲ ಅಂದರೆ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡ್ತೀನಿ ಐಟಮ್ಸ್ ಎಲ್ಲ ತಗೊಳ್ಳೋ ತನಕ ಅಷ್ಟೇ. ಆದರೂ ಮಾಡೇ ಮಾಡ್ತೀನಿ ಯಾವ ಥರ ಏನೇ ಕೇಳಿದ್ರು ಮಾಡ್ತಾಳೆ ಅಂದ್ಬಿಟ್ಟು ಆಮೇಲೆ ಹಾವು ಚೇಳು ಬೇಯಿಸಿ ಅದೇನೋ ಚೈನೀಸ್ ತಿನ್ನೋದೆಲ್ಲ ಮಾಡ್ಕೊತೀನಿ ಅಂತ ಹೇಳ್ಬೇಡಿ ಫ್ರೆಂಡ್ಸ್. ತಿನ್ನಲ್ಲ ನಾನು ಅದೆಲ್ಲ. ಶಿವ ತಲೆನೋವು ಬಂತು ಹೋಗ್ಬಿಡ್ತು ಫ್ರೆಂಡ್ಸ್. It's okay. ತಲೆನೋವರ ಭೂಕಂಪ ಆಗಲಿ ನಾನು ಮಾತಾಡೋದು ನಿಲ್ಸಲ್ಲ, ಮಾತಾಡೇ ಆಡ್ತೀನಿ. ಮಾತು ಮುಖ್ಯ. ನನಗೆ ಮಾತಾಡೋಕೆ ಸಿಗೋದೇ ನೀವು. ನಿಮ್ಮ ಹತ್ರ ನಾನು ಮಾತಾಡಲಿಲ್ಲ ಅಂದರೆ ನಾನು ಸುಮ್ಮನೆ ಮಾತಾಡ್ದಿರೋ ಮೂಗಿ ಆಗ್ಬೇಕಾಗ್ತೈತೆ ಅಷ್ಟೇ. ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ, ಖಾರ ಆದರೆ ಏನು ಮಾಡೋದು? ಸ್ವಲ್ಪ ಎತ್ತು ಬಿಡ್ತೀನಿ ಸೈಡ್ಗೆ, ಯಾಕೆ ಬೇಕು ಅಪರೂಪಕ್ಕೆ ಮಾಡೋ ನನ್ನ ಫೇವ್ರೇಟ್ ಸಾಂಬಾರು. ಹುರ್ಗಡ್ಲೆ ಚೂರು ಚೂರು ಒಂದು ಸ್ಪೂನಷ್ಟು. ಹಾಲು 1/4 ಲೀಟ್ರ್ ತೊಗೊಂಡಿದ್ದೀನಿ. ಗಟ್ಟಿಯಲ್ಲಿ ತಗೊಂಡ್ರೆ ಸೂಪರಾಗಿರ್ತೈತೆ ಸಾರು. ಏನು ಸೀಕ್ರೆಟಾಗಿ ಫೋನಲ್ಲಿ ನೋಡ್ತಿದ್ಯಾ?
ಅಮ್ಮ ಬರ್ರ.
ಅನ್ನ ಸಾಂಬಾರು ಏನಾದ್ರು ಮಾಡಬೇಕಿತ್ತು ಅರ್ಜೆಂಟಾಗಿ ಮಾಡ್ಕೊಂಡು ಕೆಲ್ಸಕ್ಕೆ ಓಡೋಗ್ಬಿಡ್ತಿದ್ದೆ ಇಷ್ಟೊತ್ತಿಗೆ. ಅನ್ನ ಸಾಂಬಾರು ಬೇಡ, ಅವರೆಕಾಳು ನೆನೆಸ್ಬಿಟ್ಟಿದ್ದೀನಿ ಅದಕ್ಕೆ. ಇವತ್ತು ರಾತ್ರಿ ನೆನೆಸಿದ್ರೆ ಬಿಟ್ಬಿಡ್ತಿದ್ದೆ ಬಿಡು, ಸಂಜೆ ಮಾಡ್ಕೋಬೋದಂತ. ಮೊನ್ನೆ ನೆನೆಸಿದ್ ನಾನು, ನಿನ್ನೆ ಮಾಡೋಣ ಅಂದ್ಬಿಟ್ಟು ನೆನೆಸ್ದೆ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟೆ ನೆನ್ನೆ, ನೀರು ಸೋರಿಸ್ಬಿಟ್ಟು ಇನ್ನೊಂದ್ಸಲ ಹೊಸ ನೀರು ಹಾಕಿ ಆಮೇಲೆ ಮತ್ತೆ ನೆನ್ನೆ ಮಾಡೋಕ್ಕಾಗಲಿಲ್ಲ. ನೆನ್ನೆ ಏನು ಮಾಡಿದ್ದೆ? ನೆನ್ನೆ ಏನು ಮಾಡಿದ್ದೆ ಗೊತ್ತಾಗ್ತಾ ಇಲ್ಲ. ಹಾಗಲಕಾಯಿ ಗೊಜ್ಜಿತ್ತಲ್ಲ, ರಾತ್ರಿ ಏನೋ ಮಾಡಿದ್ದೆ ಫ್ರೆಂಡ್ಸ್, ಮರ್ತೋಗ್ತೀನಿ ನಾನು. ನಿನ್ನೆ ಮಾಡಿದ ಅಡುಗೆ ಇವತ್ತು ಮರ್ತೋಗ್ತೀನಿ, ಹಂಗಾಗಿ ಇದಾಯಿತು. ನೋಡಿ ಇಷ್ಟೊತ್ತಲ್ಲಿ ಇಷ್ಟು ಸೊಳ್ಳೆ ಆಯ್ತಂದರೆ ರಾತ್ರಿ ಹೊತ್ತು ಹೆಂಗಿರ್ತವೆ. ಸೋರೆಕಾಯಿನ ಚೆನ್ನಾಗಿ ತೊಳೆದು ಎತ್ಕೋಬೇಕು. ಈ ಥರ ಸೈಡಲ್ಲಿ ತೂತಾಗಿರೋ ಬಾಣಲಿ ಏನಾದ್ರು ಎತ್ಕೊಂಡು ತೊಳೆಯೋಕೆ ಹೋದ್ರೆ ಕೆಳಗೆಲ್ಲ ನೀರು ಸುರಿದು ಹೋಗ್ತಿದೆ. ಇದನ್ನ ಒರ್ಸೋಷ್ಟ್ರಲ್ಲಿ ನನಗೆ ಪಿತ್ತ ನೆತ್ತಿಗೆ ಇರ್ತೈತೆ. ಅರ್ಜೆಂಟಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಆಗಲ್ಲ ಫ್ರೆಂಡ್. ಅವರೆಕಾಳು ಜಾಸ್ತಿ ನೆನೆಸ್ಬಿಟ್ಟಿದ್ದೀನಿ.
ಅವರೆಕಾಳಾದ್ರೂ ಅವರೆಕಾಳು ಬದಲು ಹೆಸರು ಕಾಳು ನೆನ್ಸಾಕೊಂಡ್ರು ಸೂಪರ್ ಆಗುತ್ತೆ ಫ್ರೆಂಡ್ಸ್ ಸಾರು. ಅಲಸಂದೆ ಕಾಳು, ಹೆಸರು ಕಾಳು, ಹುರುಳಿಕಾಳು ಅಂದ್ಬಿಟ್ಟು ಯಾವ ಕಾಳಾರ ನೆನ್ಸಾಕೊಳ್ರಿ, ಸೂಪರ್ ಆಗಿರ್ತೈತೆ ಟ್ರೈ ಮಾಡಿದ್ರೆ. ಮಸಾಲೆ ರುಬ್ಕೊಳಕ್ಕೆ ಇಷ್ಟು ತಗೊಂಡಿದ್ದೀನಿ: ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು, ಕಡಲೆಪಪ್ಪು, ತೆಂಗಿನಕಾಯಿ. ನಿಮಗೆ ತೆಂಗಿನಕಾಯಿ ಬೇಡ ಅಂದರೆ ಕಡಲೆ ಬೀಜ ಬೇಕಾದರೂ ಹಾಕೋಬೋದು. ಮತ್ತು ಕಡಲೆಪಪ್ಪು ಇಲ್ಲಾಂದರೆ ಒಂದು ಸ್ಪೂನ್ ಅಕ್ಕಿ ಹಾಕಿ ರುಬ್ಕೊಳ್ಳಿ. ಯಾವುದೇ ಅಕ್ಕಿ ಆದರೂ ಪರವಾಗಿಲ್ಲ, ರೇಷನ್ ಅಕ್ಕಿನೋ ಸೋನಾ ಮೊಸರು ಅಕ್ಕಿ ಯಾವುದಾದ್ರು. ಇಲ್ಲಿ ಸೋರೆಕಾಯಿ 1/4 ಲೀಟ್ರ್ ಹಾಲು, ಕೊತ್ತಂಬರಿ, ಕರಿಬೇವು. ಇಲ್ಲಿ ನೆನೆಸಿಟ್ಕೊಂಡಿರೋ ಅವರೆಕಾಳು. ಮಸಾಲೆಗೆ ಇವಿಷ್ಟನ್ನೇ ಹಾಕಿ ನುಣ್ಣಗೆ ರುಬ್ಕೋಬೇಕು. ಒಂದು ಕುಕ್ಕರಲ್ಲಿ ನೆನೆಸಿಟ್ಕೊಂಡಿರೋ ಅವರೆಕಾಳು, ಸೋರೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬರ್ಸ್ಕೊತೀನಿ. ಯಾಕಂದರೆ ಸೋರೆಕಾಯಿ ಮತ್ತು ಅವರೆಕಾಳು ಬೇಗ ಬೆಂದ್ಕೊಳ್ಳುತ್ತೆ. ಹಂಗಾಗಿ ಅಷ್ಟರಲ್ಲಿ ನಾನೇನು ಮಸಾಲೆಗೆ ರೆಡಿ ಮಾಡಿಟ್ಕೊಂಡಿದ್ದೆ ಅವೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಜಾಸ್ತಿ ನುಣ್ಣಗೆ ರುಬ್ಕೋಬೇಕು, ಹಾಲು ಥರ. ಆ ಥರ ರುಬ್ಕೊಂಡಿದ್ದಾದಮೇಲೆ ಒಂದು ವಿಸಿಲ್ ಬಂದಿತ್ತು, ಅವರೆಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು. ಆಮೇಲೆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ನೀರು ನೀರಾಗಿ ಮಾಡ್ಕೋಬಾರ್ದು, ಗಟ್ಟಿನೇ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರು ಹಾಕಿ ಮಸಾಲೆ ಕಲಸಿದ್ಮೇಲೆ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ. ಆಗ ಕರೆಕ್ಟಾಗಿ ಬೆಂದಿರುತ್ತೆ. ಇದಕ್ಕೆ ಮುದ್ದೆ ಮಾಡ್ಕೋಬೇಕಲ್ಲ, ಹಂಗಾಗಿ ರಾತ್ರಿದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನೇ ಮುದ್ದೆ ತಿರ್ಪ್ಕೊಳ್ತಾ ಇದ್ದೀನಿ. ಮುದ್ದೆ ರೆಸಿಪಿ ಕೇಳಿದ್ರಿ ಒಬ್ಬರು, ಅಂದರೆ ತಂಗಳ ಮುದ್ದೆ ಮುರಿದಾಕ್ಬಿಟ್ಟು ಮಾಡಿದೆ ನಾನು, ಹಂಗಾಗಿ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ. ಇನ್ನೊಂದ್ಸಲ ಫ್ರೆಶ್ ಆಗಿ ಶೇರ್ ಮಾಡ್ಕೋತೀನಿ. ಈ ಸಾಂಬಾರ್ಗೆ ಮುದ್ದೆನೇ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಒಂದು ಮುದ್ದೆ ತಿಂದವ್ರು ಎರಡು ಮುದ್ದೆ ತಿನ್ನಬೇಕು, ಆ ಥರ ಇರುತ್ತೆ. ಅದಕ್ಕೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅನ್ನಕ್ಕೂ ಚೆನ್ನಾಗಿರುತ್ತೆ. ಮುದ್ದೆ ತಿಂದೇ ಇರೋರು ಅನ್ನದಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಡೂಪರ್. ವಿಡಿಯೋ ಮಾಡ್ಬೇಕಾದ್ರೆ ನೆನಪಾಗುತ್ತೆ, ಓ ಚಿಕ್ಕ ಮುದ್ದೆ ಮಾಡಬೇಕು ನಮ್ಮ ಫ್ರೆಂಡ್ಸ್ ಹೇಳಿದ್ರು ಅಂತ. ಒಂದು 2 ದಿನ 3 ದಿನ ಮುದ್ದೆ ಮಾಡೋದು ಬಿಟ್ಟು ಆಮೇಲೆ ನಾನು ಮುದ್ದೆ ಮಾಡೋಕೆ ಹೋದ್ರೆ ಕೈ ಜಾಸ್ತಿ ಸುಡ್ತಿದೆ, ಮುದ್ದೆನೇ ಮುಟ್ಟಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್. ಡೈಲಿ ಮುದ್ದೆ ಮಾಡಿ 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 ರಫ್ ಆಗಿರುತ್ತೆ ಕೈ. 2 ದಿನ ಗ್ಯಾಪ್ ಕೊಟ್ಟರೆ ಸ್ಮೂತ್ ಆಗ್ಬಿಡ್ತೀವಿ. ಮತ್ತೆ ರಾಗಿ ಮುದ್ದೆ ಮುಟ್ಟಬೇಕಂದ್ರೆ ಕಷ್ಟ. ನೈಟ್ ಸ್ವಲ್ಪ ಅನ್ನ ಉಳ್ದಿತ್ತು, ಅದನ್ನು ಹಾಕಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನೈಟದ ಅನ್ನ ಮಿಕ್ಕಿದ್ರು ವೇಸ್ಟ್ ಮಾಡಲ್ಲ. ಜಾಸ್ತಿ ಅನ್ನ ಇದ್ರೆ ಏನಾದರೂ ಒಗ್ಗರಣೆ ಹಾಕ್ಬಿಡ್ತೀನಿ, ಪೆಪ್ಪರ್ ರೈಸು, ಲೆಮನ್ ರೈಸು ಆ ಥರ. ಸ್ವಲ್ಪ ಸ್ವಲ್ಪ ಒಂದು ಇಡಿಯಷ್ಟು ಅನ್ನ ಉಳ್ಕೊಂತಂದ್ರೆ ಮುದ್ದೆಗೆ ಹಾಕ್ಬಿಡ್ತೀನಿ. ಈ ಥರ ನಮ್ಮನೇಲಿ ಊಟ ವೇಸ್ಟೇ ಆಗಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ಸಂಜೆಗೆ ಆಗಷ್ಟು ಮುದ್ದೆ ಒಂದೇ ಸಲ ಮಾಡಿಡ್ತಾ ಇದ್ದೀನಿ. ಅಂದರೆ ನಾನು ಇವತ್ತು ಓನರ್ ಇದಾರಲ್ಲ ಫ್ರೆಂಡ್ಸ್, ಆ ಮನೆ ಒಂದೊಂದ್ಸಲ ನೋಡಿರ್ತೀರಲ್ಲ ವಿಡಿಯೋದಲ್ಲಿ, ಆ ಮನೆ ಫುಲ್ ಕ್ಲೀನ್ ಮಾಡ್ಬೇಕು ಇವತ್ತು. ಒಂದು 3-4 ತಿಂಗಳಾಯ್ತು ಕ್ಲೀನ್ ಮಾಡೋದು ಕೊಟ್ಟು ನಾನು, ಮತ್ತೆ ಇವತ್ತು ಬರ್ತಿದ್ದಾರೆ. ಕ್ಲೀನ್ ಮಾಡೋದಷ್ಟರಲ್ಲಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಒಂದೆರಡು ದಿನ ನನ್ನ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ ಅನಿಸ್ತೈತೆ, ಅಷ್ಟು ಇರುತ್ತೆ ಕೆಲಸ. ಗೊತ್ತಲ್ವಾ, ಮಾಮೂಲಿ ಡೈಲಿ ಮನೆ ಕ್ಲೀನ್ ಮಾಡಿದ್ರೇ ಕಸ ಜಾಸ್ತಿ, ಕಷ್ಟ ಆಗುತ್ತೆ. ಅಂಥದ್ರಲ್ಲಿ 3 ತಿಂಗಳು 4 ತಿಂಗಳಿಗೊಂದ್ಸಲ ಮನೆ ಕ್ಲೀನ್ ಮಾಡಿದ್ರೆ ಹೆಂಗಿರುತ್ತೆ, ಜೀವ ಬಾಯಿಗೆ ಬಂದಿರುತ್ತೆ. ಇವತ್ತು ಮನೆ ಕೆಲಸ ಮಾಡೋದ್ನೆಲ್ಲ ಅವಮಾನ ಅಂತ ತಿಳ್ಕೊಬಾರ್ದು ಫ್ರೆಂಡ್ಸ್. ಯಾವುದೋ ಒಂದು ನಿಯತ್ತಾಗಿ ದುಡ್ದು ತಿಂತಿದೀವಾ ಅಷ್ಟು ಮುಖ್ಯ ಅಷ್ಟೇ. ಕೆಲವ್ರಿಗೆ ಅದೂ ಆಗಲ್ಲ, ಮೋಸ ಮಾಡಿ ತಿಂತಿರ್ತಾರೆ ಕೆಲವ್ರ ಹತ್ರ ದುಡ್ಡು ಇಸ್ಕೊಂಡು ಅದು ಇದು ಒಬ್ರು ತಲೆ ಹೊಡೆದ್ವಿ, ಅದಕ್ಕಿಂತ ಇದೇ ಬೆಸ್ಟು. ಚಿಕ್ಕ ಚಿಕ್ಕ ಮುದ್ದೆನೇ ಮಾಡಿದ್ದೀನಿ ಫ್ರೆಂಡ್ಸ್.
ಮುದ್ದೆ ಪಾತ್ರೆಲ್ಲ ಇಟ್ಟರೆ ಜಾಸ್ತಿ ಬಿಸಿ ಇರ್ತೈತೆ ಮಧ್ಯಾಹ್ನ ತನಕ. ಹಾಟ್ ಬಾಕ್ಸ್ ತಗೋಬೇಕು, ನೆನಪಾಗಲ್ಲ ನನಗೆ. ತಗೊಳ್ತೀನಿ ಫ್ರೆಂಡ್ಸ್ ಬೇಗ. ಮುದ್ದೆ ಮಾಡ್ಕೊಳ್ಳೋಷ್ಟ್ರಲ್ಲಿ ಒಂದು ವಿಸಿಲ್ ಬಂದಿತ್ತು. ಕ್ಯಾಪ್ ಓಪನ್ ಮಾಡಿ ಚೆನ್ನಾಗಿ ಬೆಂದಿತ್ತು. ಆಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಹಾಲು ಹಾಕಿದ್ಮೇಲೆ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ, ಹಂಗಾಗಿ ಗಟ್ಟಿಯಾಗೆ ಮಸಾಲೆ ಕಲಸಿ ಬೇಯಿಸ್ಕೊಂಡಿರಬೇಕು. ಒಂದು ಕುದಿ ಬಂದಮೇಲೆ ಸೈಡ್ಗಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ, ಈರುಳ್ಳಿ ಅಲ್ಲ ಬೆಳ್ಳುಳ್ಳಿ ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ, ಮೊದಲೇ ಕಂಜೂಸಲ್ವ ನಾನು, ಹಾಗಾಗಿ ಬರೀ ಸಾಸಿವೆ ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆ ಹಾಕೊಂಡಿದ ತಕ್ಷಣ ಒಂದು ಸ್ಮೆಲ್ ಬರುತ್ತೆ, ಸೂಪರಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೆಡಿ. halusaru ಮುದ್ದೆ ರೆಡಿ. ಶಿವಕುಮಾರ್ ರೆಡಿ.
ಬಾಗಿಲು ನೋಡು ರೆಡಿ. ಯಪ್ಪ
ಒಳಗೆ ಬಂದರೆ ಕೆಳಗೆ ಕುತ್ಕೋಬೇಕಾಗ್ತಿತ್ತು ಅಂದ್ಬಿಟ್ಟು
ಮಾಡಿ
ಮೊದಲನೇ ಸಲ ಟೇಸ್ಟ್ ಮಾಡ್ತಾವ್ರೆ. ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೀನಿ.
ಸೂಪರ್ ಆಗದೆ,
ಚೆನ್ನಾಯ್ತಪ್ಪ. ಈ ಸಾಂಬಾರು ಜಾಸ್ತಿ ಶಿವಾಗ ಇಷ್ಟ ಆಗಲ್ಲ ಫ್ರೆಂಡ್ಸ್, ಸೂಪರ್ ಆಗೈತೆ ಅಂದರೆ ಪರವಾಗಿಲ್ಲ.
ಚೆನ್ನಾಗದೆ.
ಚೆನ್ನಾಯ್ತಾ? ಟಾಮ್ ರಾಜ್ಕುಮಾರ್, ಟಾಮ್ಲಾ ಏನೋ ಬಿಸಿಲು ಕಾಯ್ತಿದ್ದಿ, ಅವ್ನು ಮಾತಾಡ್ಸೋದೇ ತಪ್ಪು. ನಾನು ಹಾಗಲಕಾಯಿ ಗೊಜ್ಜು ಅನ್ನ ತಿಂದಿದ್ದೀನಿ, ತಂಗ್ಳ ಅನ್ನ ತಂಗ್ಳ ಗೊಜ್ಜು ನಾನು ಮಧ್ಯಾಹ್ನಕ್ಕೆ ತಿಂತೀನಿ. ಫ್ರೆಂಡ್ಸ್, ಶಿವ ನಮಗೋಸ್ಕರ ಒಂದು ಗಿಡ ತಂದಿದೆ.
ಅವತ್ತಾಕಿತ್ತು
ಎಲ್ಲಿ ಕತ್ಕೊ ಬಂದಪ್ಪಿ? ಪೈನಾಪಲ್ ಗಿಡ ಅಂತೆ ಫ್ರೆಂಡ್ಸ್. ಯಾವತ್ತು ಹಾಕಿದಪ್ಪ? ಬರೀ ಸಿಪ್ಪೆ ಹಾಕಿದ್ದ, ಅದು ಕಾಯಿ ಬದೈತಾ?
ಕಾಯಿ ಬರ್ತದೆ
ಏ ನನಗೇನೋ ಡೌಟು, ಆಲ್ರೆಡಿ ಕಾಯಿ ಕಿತ್ಕೊಂಡು ಸಿಪ್ಪೆ ಬಿಸಾಕಿರೋದು ಹೆಂಗಪ್ಪ ಬತ್ತೈತೆ? ಇದೊಂದು ವಿಚಿತ್ರ ವಿಸ್ಮಯ. ಕಿತ್ ನೋಡ್ಲಾ? ಕಿತ್ತಿ ನೋಡ್ಲಾ?
ನೋಡು, ಬೇರೆ ಬರೋದು
ಕಿತ್ಬಿಟ್ಟು ಬೇರೆ ಬಂದೈತಾ? ವಾವ್, thanks ಅಪ್ಪ.
ನೋಡು,
ನನಗೆ ಪೈನಾಪಲ್ ಬೆಳಿಬೇಕಂತ ತುಂಬ ಆಸೆ ಫ್ರೆಂಡ್ಸ್.
ಅದೆಲ್ಲ ಕಾಯಿ ಬರ್ತದೆ,
ಅಲ್ಲಪ್ಪ, ಒಂದ್ಸಲ ಕಾಯಿ ಕಿತ್ಕೊಬಿಟ್ಟಿರ್ತೀವಲ್ಲ, ಹೆಂಗ್ ಬರುತ್ತೆ?
ಬರ್ತದೆ. ಅದು ಗೆಡ್ಡೆ ಗೆಡ್ಡೆ ಬರ್ತದೆ, ಅದು ಎಲೆ ಬಿಡ್ತಾ ಇರ್ತದೆ.
ಹಾ, ಬಂದಿಲ್ಲ ಅಂದ್ರೆ ನೀನು 1 kg ತಂದ್ಕೊಡು.
ಯಾಕೆ ಬರಲ್ತು?
ಈ ಥರ ಮಾತಾಡ್ದಾಗ ಕೋಪ ಮಾಡ್ಕೊಂಡು ಹೋಗ್ಬಿಡ್ತೈತೆ. ಪೈನಾಪಲ್ ಹೀಟ್ ಜಾಸ್ತಿ, ಆದರೂ ಅಪರೂಪಕ್ಕೆ ತಿನ್ಬೋದು, ಏನಾಗಲ್ಲ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸ್ವೆಟ್ರ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಮನೆಗೇನೆ ಕ್ಲೀನ್ ಮಾಡ್ಬೇಕಾದ್ರೆ, ನಾವು ವೇಲ್ ಸುತ್ಕೊಂಡು ಕ್ಲೀನ್ ಮಾಡ್ಬೇಕಾದ್ರೆ ಬಿಚ್ಕೋತಾ ಇರ್ತೈತೆ ತಲೆನೋವು. ಸ್ವೆಟ್ರ್ ಹಾಕೋಬಿಟ್ರೆ ಆ ಕಡೆ ಈ ಕಡೆ ಅಳ್ಳಾಡಂಗಿಲ್ಲ, ಸಂಜೆ ತನಕ ಸುಟ್ಟು ಸುಣ್ಣ ಆಗ್ಬಿಟ್ಟು ಬರ್ಬೋದು ಅಂತ ನನ್ನ ಐಡಿಯಾ. ಟಾಮ್ ಬಾಯ್, ಟಾಮ್ ಬಾಯ್ ಕಣೋ ಟಾಮ್. ಓನರ್ ಬಂದರೆ ಓನರ್ ಹತ್ರನೂ ಬರ್ತಾನೆ ಅವನು, ಅಲ್ಲೇ ಕೂತಿರ್ತಾನೆ ನನ್ನ ಮನೆ ಕೆಲಸ ಮುಗಿಸೋವರೆಗೂ. Okay friends, bye.
2,000 years later.
Hi friends, ಈಗ ಸಂಜೆ 7:30 ಆಯಿತು. 5:30ಗೆ ಕೆಲಸದಿಂದ ಬಂದು ಮಲಗ್ಬಿಟ್ಟೆ, ಮುಖ ತೊಳೆದಿಲ್ಲ ಏನಿಲ್ಲ, ಅಷ್ಟು ಸುಸ್ತಾಯಿತು. ಬೆಳಗ್ಗೆ ಹೇಳ್ತಾನೆ ಇವತ್ತು ಕೆಲಸ ಜಾಸ್ತಿ ಇರುತ್ತೆ ಅಂತ. ವಿಡಿಯೋ ಮಾಡೋದೇ ಬೇಡ, ಫುಲ್ ರೆಸ್ಟ್ ತಗೋಬಿಡೋಣ ಅಂದ್ಕೊಂಡೆ. ಆಮೇಲೆ ಒಂಥರ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ ಫ್ರೆಂಡ್ಸ್, ಒಂದಿನ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂದರೆ. ಹಂಗಾಗಿ ಗೆದ್ದು ಅದೇ ಸಾಂಬಾರಿಗೆ ಅನ್ನ ಮಾಡಿದ್ದೀನಿ.
ಹೇಳಿದ್ನಲ್ಲ ಬೆಳಗ್ಗೆನೆ ತಂಗ್ಲಾದ್ರೆ ಸಾಂಬಾರು ಸೂಪರಾಗಿರುತ್ತೆ ಅಂತ. ಓ ಕಚ್ಕೊಬಿಟ್ಟೈತೆ. ಅನ್ನ ಮಾಡಿದೆ, ಸಾರಿ ಶಿವ ಎಲ್ಲ ಹೊರಗಡೆ ಹೋಗೈತೆ. ಬಂದಮೇಲೆ ಇವಾಗ ಒಂದು ಟಾಸ್ಕ್ ಮಾಡೋಣ ಅಂತಿದ್ದೀನಿ. ಒಬ್ರು ಸಿಸ್ಟರ್ ಕೇಳ್ತಿದ್ರಲ್ಲ, ಶಿವಣ್ಣ ನಿಮ್ಗೆ ಊಟ ಮಾಡಿಸೋದು ನೋಡಬೇಕು ಅಂತ. ಇದು ಯಾವ ಥರ ಬೈಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಶಿವಾಗೆ ನನ್ಗೆ ಊಟ ಮಾಡಿಸ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಇಷ್ಟ ಆಗಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ. ವಿಡಿಯೋ ಮಾಡದೇ ಇದ್ದಾಗೆಲ್ಲ ನಾನು ತಿನ್ಬೇಕಾರೆಲ್ಲ ತಿನ್ನಿಸ್ತಾ ಇರ್ತೀನಿ, ಬಾ ತಿನ್ನಿಸ್ತೀನಿ ಬಾ ತಿನ್ನಿಸ್ತೀನಿ ಅಂತ. ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಶಿವಾಗ ಮಾತ್ರ ಅಲ್ಲ, ಯಾರಿಗೆ ಊಟ ಮಾಡ್ಸೋಕ್ಕೂ ಇಷ್ಟ. ಅಂದರೆ ನಮ್ಗೆ ಗೊತ್ತಿರೋರಿಗೆ, ಆಮೇಲೆ ಊರಲ್ಲಿ ಹೋಗಿ ಬರೋರಿಗೆಲ್ಲ ಊಟ ಮಾಡ್ತೀನಿ ಕರ್ದೆ ಕರ್ದೆ ಅಂತ ಅನ್ಕೋಬೇಡಿ. ನಾನು ಊಟ ಮಾಡಿಸೋದು ಶಿವಾಗ ಬಿಟ್ಟರೆ ನನ್ನ ಫ್ರೆಂಡ್ಸ್ಗೆ, ಇನ್ನು ಯಾರಿಗೂ ಊಟ ಮಾಡಿಸಲ್ಲ. ಒಂಥರ ಖುಷಿ ಫ್ರೆಂಡ್ಸ್, ಅದು ತಿನ್ಸೋದು ಅದು ಫೀಲೇ ಬೇರೆ ಚೆನ್ನಾಗಿರ್ತೈತೆ. ನೋಡೋಣ, ಈಗ ಬಂದು ಕುತ್ಕೊಂಡ್ಮೇಲೆ ಊಟ ಹಾಕ್ಕೊಡ್ತೀನಿ. ತಿನ್ನಿಸ್ತೈತೋ ಇಲ್ಲೋ ಅದೇ ದೊಡ್ಡ ಟಾಸ್ಕು. ಏನು ಅನ್ಕೋಬೇಡಿ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಟಾರ್ಚರ್ ಕೊಡೋಣ ಅಂದ್ಕೊಂಡಿದ್ದೀನಿ ಶಿವಾಗೆ, ಅದಕ್ಕೇನು ಅನ್ಕೋಬೇಡಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇಷ್ಟು ಸುಸ್ತಾಗಿ ಬಂದು ಕೆಲಸದಿಂದ ಮಲಗಿದ್ದೀನಿ, ಎಚ್ಚರ ಇಲ್ಲದೆ. ಏನಾದ್ರೂ ನಾನು ಹೆಂಡ್ತಿ ಅಂತ ನೋಡಿದೆ, ಸಂಜೆ ಹೋಗಿದ್ದು ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲ ಹೋಯ್ತು ಅಂತ ಅನ್ಕೋಬೇಡಿ. ಮತ್ತೆ ಸಂಜೆ ಮೇಲೆ ಅಂತ ಹೇಳಿದ್ನಲ್ಲ, ಒಂದೊಂದು ಟೈಮ್ ಕೆಲ್ಸಕ್ಕೆ ಹೋಗುತ್ತೆ ಅಂತ, ಅದೇ ಥರ ಕೆಲಸಕ್ಕೆ ಹೋಗೈತೆ. ಹೋಗ್ಬೇಡ ಇವತ್ತು ನಂಗೆ ಫುಲ್ಲು ಸುಸ್ತಾಗೈತೆ ಅಂತ ಹೇಳಿದ್ರು ಹೋಗೈತೆ. ಹೋದ್ರೂ ಪರವಾಗಿಲ್ಲ, ಬಾಗ್ಲಾಕ್ತೆ ಬೀಗ ಹಾಕೊಳ್ದೆ ಹೋಗೈತೆ. ನಾನು ಹಿಂಗೆ ಮಲಗ್ಬಿಟ್ಟಿದ್ದೀನಿ, ಸುಮ್ಮನೆ ಚಿಲ್ಕ ಹಾಕ್ತೆ ಏನು ಹಾಕ್ತೆ, ಅದು ಸ್ವಲ್ಪ ಟೆನ್ಷನ್ ಆಯ್ತು ನನಗೆ. ಏನು ಹೆಚ್ಚು ಕಡಿಮೆ ಆದರೆ ಏನಪ್ಪ ಗತಿ ಈ ತೋಟದಲ್ಲಿ ಅಂತ. ಪರವಾಗಿಲ್ಲ, ಬಂದಮೇಲೆ ವಿಚಾರಿಸ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಬರಲಿ ಅಂತ ಕಾಯ್ತಾ ಇದ್ದೀನಿ.
ಬಾಗ್ಲಾಕಲ್ಲ.
ಬಾಗ್ಲು ಹಾಕ್ಕೊಂಡಿಲ್ಲ ನಾನು, ಎಲ್ಲೆಲ್ಲಿ ಎಷ್ಟೊತ್ತು ಬಿಟ್ಬಿಟ್ಟು ಹೋಗೋದು. ನಾನು ನೀನು ಹೋದಾಗ ಮಲಗಿದ್ದು ನಂಗೆ ಎಚ್ಚರನೇ ಇಲ್ಲ. ಸರಿ ಮುಖ ಕೆಳಗೆ ಮಾಡು.
ನಾನು ಹೇಳಿಲ್ಲ ಹೋಗಿ ಬರ್ತೀನಿ ಅಂತ.
ಅಪ್ಪ ನನ್ನ ಪರಿಸ್ಥಿತಿ ನೋಡಪ್ಪ ಹೆಂಗಾಗೈತೆ.
ಸುಸ್ತಾಗ್ಬಿಟ್ಟಿದ್ಯಾ?
ಇನ್ನೇನು ಸುಸ್ತಾಗಿದ್ದೀನಿ.
ತಗೋ. ಸುಸ್ತೆ ಜಾಸ್ತಿ?
ಹ್ಞೂ ಹ್ಞೂ
ಓಹೋ, ಯಾಕೆ ಸುಸ್ತೆ?
ಕೆಲಸ ಮಾಡಿ ಅಪ್ಪಿ.
ಕೆಲಸ ಮಾಡ, ಸರಿ ಆಯ್ತು.
ಹೆಂಗ ಯಾಕೆ ಸುಸ್ತು ಅಂದ್ರೆ ನಾನು ಏನಂತ ಹೇಳಿ?
ತಗೋ ಕೊಡು.
ಏನೇನೋ ತಂದಿದೀಯಾ?
ಸುಸ್ತು.
ಸುಸ್ತೋಗ್ಬಿಡ್ತಿದೆ ಬಜ್ಜಿ ಬೋಂಡ ತಿಂದ್ರೆ.
ಅನ್ನ ಮಾಡಿದ್ಯಾ?
ಮಾಡಿದ್ದೀನಿ, ನಿನ್ನಂಥ ಗಂಡ ಎಲ್ಲೂ ಇಲ್ಲಪ್ಪ.
ಗೋ.
ಬೆಳಗ್ಗೆ ಸಾಂಬಾರ್ಗೆ ಅನ್ನ, ಬೋಂಡ, ವಡೆ, ಚಟ್ನಿ.
ಮಾಡಿದ್ಯಾ?
ಬೋಂಡ ವಡೆ ನಾನು ಮಾಡಿದ್ದಲ್ಲ, ಕುಮಾರ್ ತಂದಿದ್ದು.
ನೀನು ಮಾಡುತ್ತೆ?
ನಾನು ಮಾಡಿದ್ದು ನಮ್ಮ ಫ್ರೆಂಡ್ಸಿಗೆ ಗೊತ್ತಾಗಲ್ವಾ? ನಾನು ಏನೇ ತಿಂದರೂ ಶೇರ್ ಮಾಡ್ಕೊಳ್ತೀನಿ, ಅಡುಗೆ ಮಾಡಿದ್ರು ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ಮೇಲೇನೆ ಕುಳಿಸಿ ಕೊಡ್ತಾ ಇದ್ದೀನಿ. ರಾತ್ರಿ ಜಾಸ್ತಿ ಕಷ್ಟ ಆಯಿತು ಶಿವ ಕುತ್ಕೊಂಡು ಎದ್ದೊಳಕ್ಕೆ. ನಾನು ಟೇಬಲೇ ತಗೊಬಿಡ್ತೀವಿ ಏನಾದರೂ ಮಾಡಿ ಕೆಳಗೆ. ಆವಾಗ ರಾತ್ರಿನೇ ಡಿಸೈಡ್ ಮಾಡ್ತೀವಿ ಕೆಳಗೆ ಕುಳಿಸ್ಬಾರ್ದು ಅಂತ. ಹೇಳಪ್ಪ, ಕೆಳಗೆ ಕುತ್ಕೊಳ್ಳೋಕೆ ನಿನ್ನ ಪರಿಸ್ಥಿತಿ ಎಷ್ಟು ಹೆಂಗೈತೆ ಅಂತ.
ಹಾಂ. ಏ ಮಂಡಿ ನೋವು.
ಆಗ್ತಾ ಇಲ್ಲ ಶಿವ ಕೈಲಿ ಫ್ರೆಂಡ್ಸ್. ಹೆಲ್ತ್ ಇಶ್ಯೂಸು ಅಂದರೆ ಅಷ್ಟು ದೊಡ್ಡದಲ್ಲ, ಮಾಮೂಲಿ ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಾಯಿಲ್ಲ. ಬೆಳಗಿನ ಸಂಜೆವರೆಗೂ ಕೆಲಸ ಅದು ಇದು. ಪರವಾಗಿಲ್ಲ, ಮೇಲೇನೆ ಕುತ್ಕೊಂಡು ತಿನ್ನಲಿ. ಕಷ್ಟಪಟ್ಟರೆ ದುಡ್ದು ತಿನ್ನೋರಿಗೆ ಯಾವುದೇ ದರಿದ್ರ ಬರಲ್ಲ. ಅದಕ್ಕೆಂತಾನೆ ಟೇಬಲ್ ತಗೊಂಡಿದ್ದು ನಾವು, ಹಾಸಿಗೆ ಮೇಲೆ ಇಟ್ಕೋಬಾರ್ದು ಊಟ ಅಂತ. ಏನಪ್ಪೇ?
ಹೆಂಗ ಯಾಕೆ?
ಹಾಂ, ಅದಲ್ಲ ಅನ್ನ.
ಸಾಕಪ್ಪ.
ನಂಗೆ ಹೊಟ್ಟೆ ಹಸಿತೈತಲ್ಲ,
ಹ್ಞೂ
ನಾನು ತಿನ್ನಲ್ಲ,
ತಿನ್ಲೇ.
ನನ್ನ ಕೈಲಿ ತಿನ್ನೋಕ್ಕಾಗಲ್ಲ.
ಓಹೋ ನಾಟಕ.
ನಾಟಕಲ್ಲ ಕೈ ಸಿಕ್ಕಾಪಟ್ಟೆ ನೋವುತ್ತೆ.
ಏಯ್ ತಿನ್ನ
ಊದ್ಕೊಡೋದು ನೋಡಲ್ ಕೈ, ನಾಟಕ ಅಲ್ಲ.
ತಿನ್ನ
ನನ್ನ ಕೈಲಿ ತಿನ್ನೋಕ್ಕಾಗಲ್ಲ.
ತಿನ್ನಲೇ. ಎರಡು ತುತ್ತು ತಿನ್ನಿಸ್ತಾವ ನಾನು ತಿಂದ.
ಎರಡು ತುತ್ತು ಬೇಡ, ಹೊಟ್ಟೆ ತುಂಬ ತಿನ್ಸ್ರೆ ತಿನ್ನು.
ಏ ಹಾಂ ಸಾಕೆ ಆಗಲ್ಲ ಕಲ್ಲು ಕುತ್ಕೊಳಕಿಲ್ಲ.
ಫ್ಯಾನ್ ಹಾಕ್ತೀನಿ,
ನಾನು ಅಷ್ಟೇ
ಫ್ಯಾನ್ ಆನ್ ಆಗ್ತಾ ಇಲ್ಲ.
ತಿನ್ನಲೇ. ಏಯ್ ನಾಟಕ ಮಾಡಬೇಡ ನಿಮಗೆ. ಹ್ಞೂ ಆ ಕೈ ನಾವು ಮೈನ್ ಕೈ ಬಟ್ಟೆ ಹೋದಾ? ಓಹೋ ತಿನ್ಸಿ ಅಂತ ನಾಟಕ ಆಡ್ತಾ ಇರೋದು. ಇಲ್ಲ
ಫಾಸ್ಟಾಗಿ ಹಸುಗ್ ತಿನ್ನಿಸ್ದಂಗೆ ತಿನ್ನಿಸ್ಬೇಡ, ಹಸು ತಿನ್ನಿಸ್ದಂಗೆ.
ನಾವು ಫಾಸ್ಟೇ.
ಟೇಸ್ಟ್ ಜಾಸ್ತಿ ಐತೆ ನಿನ್ ಕೈಲಿ.
ಇವಾಗ ಕೈ ಮತ್ತೆ
ಬೋಂಡ ಮಾತ್ರ ಎತ್ಕೊಂಡು ತಿನ್ನಕ್ಕಾಗ್ತದೆ, ಅನ್ನ ಮುಟ್ಟಕ್ಕಾಗ್ತಾ ಇಲ್ಲ. ಕಲ್ಸ್ಬೇಕಲ್ಲ.
ಕಲ್ಸ್ಕೊಳ್ತೀನಿ.
ಬೇಡ, ಕಲ್ಸ್ಕೊಟ್ರು ಬೇಡ ನನಗೆ. ನಾನು ಹಿಂಗೆ ಮಲ್ಕೊಬಿಡ್ತೀನಿ ನೀನು ಹೋಗಿದ ತಕ್ಷಣ.
ಕೈ ತಿಂದೆ
ನಂಗೆ ಬೇಡ ಮತ್ತೆ, ನೀನು ಎತ್ತಿಕ್ಬಿಡು ಊಟ.
ಆ ಕೈ ಚೆನ್ನಾಗಿ
ಕೈ ನೋವಪ್ಪಿ ಜಾಸ್ತಿ,
ದೇವ್ರಣ ಆಣಕ್ಕೆ ದೇವ್ರ ಮೇಲೆ ದೇವ್ರಣ ಕೈ ನೋವು
ದೇವರಣೆ ಕೈ ನೋವು.
ತುಗುಡ ತಿನ್ನಕ್ಕಾಗತ್ತಮ್ಮ.
ಊಟ ತಿನ್ನಕ್ಕಾಗ್ತೈತೆ,
ಹ್ಞೂ
ಆದ್ರೆ ನಿದ್ದೆ ಮಾಡ್ಬಿಡ್ತೀನಿ. ಊಟ ತಿನ್ನು ಅಂತ ಬಿಟ್ರೆ ನೀವು ನಿದ್ದೆ ಮಾಡ್ಬಿಡ್ತೀನಿ.
ನಾಲ್ಕೈ ತುತ್ತು ತಿಂತೀನಿ ತಿನ್ಕೊ.
ಸೂಪರ್ ಆಗೈತೆ ನಿನ್ ಕೈ ಟೇಸ್ಟು.
ತಳ್ಳಿ ನಾಟಕ ಬಿಡ ಅಂತಾರೆ.
ನಾಟಕ ಅಲ್ಲ ನಿಜ.
ನಮ್ಮ ಚಕ ಚಕ್ ನಮ್ಮ ತಿನ್ನ ತಿನ್ಬೇಕು. ಕೈ ನೋವು ನಮ್ಮ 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 ಕೈ ನೋವು ಬರ್ತದೆ ನಿನ್ನ ಇನ್ನೇನು
ಗಂಟ್ಲಲ್ಲಿ ಸಿಕ್ಕಾಕೊಂಡು ಸತ್ತೋದ್ರೆ ಯಾರ್ ಜವಾಬ್ದಾರಿ? ತಿನ್ಸಕ್ ಕೈ ನೋವು ಬತ್ತೈತಾ? ನಾನ್ ತಿನ್ನಿಸ್ದಾಗ
ಹೇಳಿ ಕೈ ನೋವು ನನಗೆ
ಮತ್ತೆ ಸಾಕು.
ತಿಂತಲ್ಲ ಮೇಡ
ನಮ್ ತಿನ್ನಲ್ಲ ದೇವರಣ್ಣ, ಹಂಗೆ ಮಲ್ಕೊಬಿಡ್ತೀನಿ ನೀನ್ ತಿನ್ಸಿಲ್ಲ ಅಂದ್ರೆ.
ಮನ ತಿನ್ಕೊ
ಹಂಗಾರೆ ನನ್ಗೂಟ
ತಿನ್ನ
ನೀನ್ ತಿನ್ಸ್ಬೇಕಲ್ಲ,
ಸಾಕು ತೃಪ್ತಿ ತಿನ್ನಿಸ್ತೀನಿ.
ಹೊಟ್ಟೆ ತುಂಬಿಲ್ಲಲ್ಲ.
ಹ್ಞೂ ಕೈ ಹೆಂಗೆ ಬರ್ತದೆ
ಚೊಂಬೆತ್ತಿದ ತಕ್ಷಣ ಕೈ ನೋವು ಬಂದ್ಬಿಡ್ತಪ್ಪ.
ನನ್ನ ಕೈ ಪದಾರ್ಥ ಕೈ ಜಾಸ್ತಿ ಬೇಗ ತಿಂದರೆ ನಾನು ತಿನ್ನಿಸ್ತೀನಿ. ಹಿಂದೆ ಹೋಗ್ತಾ
ಗಡ್ಡ ಸಿಕ್ಕಾಕೊಂಡ್ಸತ್ತಾರೆ, ನೀನೇ ಜವಾಬ್ದಾರಿ. ವಿಡಿಯೋ ಮಾಡ್ತಾ ಇದ್ದೀನಿ.
ಸಾಡು ತಗೊಳ ನನ್ನ ತಿಂದರೆ ಆಸ್ತಿ ಇಲ್ಲ.
ಗೊತ್ತಿಲ್ಲ ಸಲ ತಿನ್ನಿಸ್ಬಾರ್ದು ತಿನ್ನಿಸ್ಕೋಬಾರ್ದು ಅಂತಂದ್ರೆ.
ಕೈ ನಾ ತಿಂದರೆ ನನ್ನ ಕೈ ನೋವು ಅಷ್ಟೇ. ಅದು ಮತ್ತೆ ತಿನ್ಸೋದು.
ಯಾವ ತರ ನಾನು ತಿನ್ನಿಸ್ತೀನಿ ಬಾ.
ಕೈ ನೋವು.
ಕೈ ನೋವಾ? ಆಯ್ತು, ನಮಗೂ ನಾಳೆಯಿಂದ ಫುಲ್ ಚಳಿ ಜ್ವರ ಬರ್ತೈತೆ, ನಾವು ಕೆಲ್ಸಕ್ಕೆ ಬರಲ್ಲ. This is wishing time. ನನ್ನ ಡ್ರಾಯಿಂಗ್ ಬುಕ್ಕು ಫ್ರೆಂಡ್ಸ್, ಬರ್ಕೊಳಕ್ಕೆ ನನ್ನ ಹತ್ರ ಬುಕ್ ಇಲ್ಲ, ಡೈರಿ ತಗೋಬೇಕು. ಎಲ್ರ ಹೆಸ್ರು ಬರ್ದಿಟ್ಕೋಬೇಕು. ಈ ಥರ ವಿಶ್ ಮಾಡೋದು ಇರಪ್ಪೇ, ಎಲ್ರ ಹೆಸ್ರು ನಾನು ಬರ್ದಿಟ್ಕೋಬೇಕು.
ಅವಿಯೋ.
ಎಷ್ಟು ಜನಕ್ಕೆ ವಿಶ್ ಮಾಡಿರ್ತೀನಿ ಮತ್ತೆ ಎಷ್ಟು ಜನ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅದೆಲ್ಲ ಇಷ್ಟ. ಡೈರಿ ತಗೋಬಿಡ್ತೀನಿ ಆದಷ್ಟು ಬೇಗ. ಅಲ್ಲಿ ತನಕ ನಾನು ಡ್ರಾಯಿಂಗ್ ಬುಕ್ಕು ಇಲ್ಲಿ ಡ್ರಾಯಿಂಗ್ ಮಾಡಿದ್ದೀನ, ಹಿಂದೆಗಡೆ ಖಾಲಿ ಇರುತ್ತಲ್ಲ, ಇಲ್ಲಿ ಡ್ರಾಯಿಂಗ್ ಮಾಡ್ತೀವಿ, ಹಿಂದೆಗಡೆ ಖಾಲಿ ಇರುತ್ತಲ್ಲ, ಅಲ್ಲಿ ಡ್ರಾಯಿಂಗ್ ಮಾಡೋಕ್ಕಾಗಲ್ಲ ಅಂತದತ್ರ ಹೆಸರು ಬರ್ದು ಬರ್ದು ಇಟ್ಕೋತಾ ಇದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. Anjana hi, Cherry Harshita hi, Ronita Ranita hi,
Hi. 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 Hi.
Shanth Kumari Vijay. Sorry, ನಿಮ್ದು ಆನಿವರ್ಸರಿ ಇನ್ನೂ ಲೇಟ್ ಇದೆಯಲ್ಲ, ಅದಕ್ಕೆ ಲೇಟಾಗಿ ವಿಶ್ ಮಾಡೋಣ ಅಂತ ಅನ್ಕೊಂಡೆ.
Happy anniversary.
ನೀವು ಮರ್ತಿದ್ದೀರಾ? ಮರ್ತಿಲ್ಲ ನಾನು. ಮಂಜಣ್ಣ, ರಮ್ಯಕ್ ಅವ್ರ husband, hi Manjanna, advance happy birthday.
Happy birthday.
Sumitra Madesh ಅವ್ರದ್ದು anniversary.
Happy anniversary.
Ulafat Shahida hi.
Hi.
Shahida ಅಂತ ನಾನು ಗಂಧಕಡೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತೀನಲ್ಲಪ್ಪಿ, ನಾನು ಹೇಳ್ತಿದ್ನಲ್ಲ ಒಂದು ಹುಡುಗಿ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ, ಶಾಹಿದಾ ಅಂತ ಅವಳ ಹೆಸರು. ಮುಸ್ಲಿಮ್ಸು, ವೈಟ್ಗಿದ್ಲಪ್ಪಿ ಅವಳು. Chaitra hi.
Chaitra hi.
Bhargavi ಮತ್ತೆ ಜೈಲಿಂಗ್ ಅವ್ರದ್ದು 31ನೇ ತಾರೀಕು ಆನಿವರ್ಸರಿ, ಹ್ಯಾಪಿ Anniversary.
Happy anniversary.
ಮರ್ತಿಲ್ಲ ನಾನು. Nitin birthday, happy birthday Nitin.
Happy birthday.
Lidisha hi.
Hi.
Bhoomika hi.
Hi.
Charvi Bhuvan ಅವರು ಸ್ಕೂಲ್ಗೆ ಹೋಗ್ತಿದ್ದಾರೆ, ಆಲ್ the best ಮಕ್ಕಳ, ಚೆನ್ನಾಗಿ ಓದಿ. ಸಂತು ಅವರು ಹಾಯ್. ನಿಮ್ಮ ಹೆಂಡತಿ ಜ್ಯೋತಿ ಅವರು ವಿಶ್ ಮಾಡಕ್ ಹೇಳಿದ್ರು, ಹಾಯ್ ಸಂತು ಅಣ್ಣ.
Hi. ಕೋಮಲ್.
ಜ್ಯೋತಿ ಅವರು hi.
Hi.
Komala sis hi.
Hi.
Manjula Rajesh ಅವ್ರು ಹಾಯ್.
Hi.
Yuvik Yuvan hi ಮಕ್ಕಳ.
Hi.
Shyamala sis hi.
Hi.
Mamata ಅವ್ರದ್ದು 1ನೇ ತಾರೀಕು birthday, happy birthday sister.
Happy birthday.
Hitashree ಅವ್ರದ್ದು 5ನೇ ತಾರೀಕು ಬರ್ತಡೆ, 2ನೇ ವರ್ಷದ birthday, wish happy birthday.
Happy birthday.
Preethi hi.
Hi.
ಅಲ್ಲ, wish happy birthday.
Wish happy birthday.
Preethika ಇರಬೇಕು. Girish Ayan hi hi ಮಕ್ಕಳ.
Hi.
Thank you friends.
Good night.
ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. Bye, good night.